ಮಾದಕ ವಸ್ತುಗಳು ಎಂದಿಗೂ ಸೇವಿಸದಿರುವೆನೆಂದು ಪ್ರತಿಜ್ಞೆ ಮಾಡುತ್ತೇನೆ. ನಾನು ಇತರರನ್ನು ಮಾದಕ ವಸ್ತು ಸೇವನೆಗೆ ಪ್ರೇರೇಪಿಸದಂತೆ ಎಚ್ಚರಿಕೆಯಿಂದ ಇರುತ್ತೇನೆ. ನಾನು ಮಾದಕ ವಸ್ತು ದುರುಪಯೋಗ ವಿರುದ್ಧ ಸ್ಪಷ್ಟವಾಗಿ ಸಮಾಜದಲ್ಲಿ ಇದರ ಹಾನಿಕಾರಕ
RRS News Gauribidanur ವರದಿ. ಗೌರಿಬಿದನೂರಿನಲ್ಲಿ ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಅಭಿಯಾನ. ಗೌರಿಬಿದನೂರು ಪೊಲೀಸರಿಂದ ಅಭಿಯಾನ ಜಾಥಾ. ಗೌರಿಬಿದನೂರು ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗಿ. ಗೌರಿಬಿದನೂರು ನಗರದ ಮುಖ್ಯ ರಸ್ತೆಗಳಲ್ಲಿ ಜಾಥಾ ಕಾರ್ಯಕ್ರಮ ನಡೆಸಿದರು. ಸಾರ್ವಜನಿಕರಿಗೆ ಮಾದಕ ವಸ್ತುಗಳಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಅರಿವು. ನಗರದ ಎಂಜಿ ವೃತ್ತದಲ್ಲಿ ಕಾರ್ಯಕ್ರಮ ಆಯೋಜನೆ. ಗೌರಿಬಿದನೂರು ಪೊಲೀಸರಿಂದ ಮಾದಕ ದ್ರವ್ಯ ಸೇವನೆ ಮತ್ತು ಅಕ್ರಮ ಸಾಗಾಣಿಕೆ ವಿರೋಧಿ ಪ್ರತಿಜ್ಞಾವಿಧಿ ಮತ್ತು ಪ್ರತಿಜ್ಞಾ ಸಹಿ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಗೌರಿಬಿದನೂರು ತಾಲೂಕು ವೃತ್ತ ನಿರೀಕ್ಷಕರಾದ ಸತ್ಯನಾರಾಯಣ್, ಗ್ರಾಮಾಂತರ ಠಾಣಾ ಆರಕ್ಷಕ ಉಪ ನಿರೀಕ್ಷಕರಾದ ರಮೇಶ್ ಗುಗ್ಗೇರಿ, ಗೌರಿಬಿದನೂರು ನಗರದ ಆರಕ್ಷಕ ಉಪನಿರೀಕ್ಷಕರಾದ ಗೋಪಾಲ್ ಮತ್ತು ಚಂದ್ರಕಲಾ ಮತ್ತು ಠಾಣೆಯ ಎಲ್ಲಾ ಪೊಲೀಸರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಒಂದು ಮಾದಕ ವಸ್ತುಗಳನ್ನ ನಾವು ವಿರೋಧ ಮಾಡಬೇಕು, ಯುವ ಜನಾಂಗವನ್ನ ಅದರಿಂದ ರಕ್ಷಿಸಬೇಕು. ಈ ಮಾಧ್ಯಮಗಳಲ್ಲಿ, ಅಂದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಸಿನಿಮಾಗಳಲ್ಲಿ, ಟಿವಿಗಳಲ್ಲಿ ತೋರಿಸೋ ರೀತಿಯಲ್ಲಿ ಏನ್ ಇವತ್ತು ಕ್ರೈಮ್ಸ್ ನಡೀತಾ ಇದೆ, ಪ್ರತಿನಿತ್ಯ ಕೊಲೆ, ದರೋಡೆ, ಸುಲಿಗೆ ಆಗ್ತಾ ಇದೆ, ಇದೆಲ್ಲವೂ ಕೂಡ ಈ ಮಾದಕ ವಸ್ತುಗಳ ವ್ಯಸನದಿಂದಾಗಿ ಹೆಚ್ಚು ಹೆಚ್ಚು ಆಗ್ತಾ ಇದೆ. ಯುವ ಜನಾಂಗ ಹಾಳಾಗ್ತಾ ಇದ್ದಾರೆ. ಈ ಭಾರತ ದೇಶದ ಅತಿ ಹೆಚ್ಚು ದೊಡ್ಡ ಜನಸಂಖ್ಯೆ ಇರೋದು ಯಾರ್ದು? ಯುವ ಸಮೂಹದ್ದು. ಸೊ ಅಂತ ಯುವ ಸಮೂಹ ಇವತ್ತು ಇಂತಹ ಕೆಟ್ಟ ಚಟುವಟಿಕೆಗಳಿಂದ, ಕೆಟ್ಟ ಒಂದು ಸೇವನೆಗಳಿಂದ ಹಾಳಾಗ್ತಾ ಇದೆ. ಇದು ದೇಶಕ್ಕೆ ಮಾರಕ. ಸೊ ಒಂದು ಸಣ್ಣದಾಗಿ ಶುರುವಾಗುವಂತ ಬೀಡಿ, ಸಿಗರೇಟು, ಗುಟ್ಕಾ, ಕೊನೆಗೆ ಗಾಂಜಾ, ಆನಂತರ ಸಿಂಥೆಟಿಕ್ ಡ್ರಗ್, ಓಪಿಯಂ, ಚರಸ್, ಹೀಗೆ ಒಂದರ ನಂತರ ಒಂದರ ಒಂದು ಸೇವನೆ ಮಾಡ್ಲಿಕ್ಕೆ ಯುವಕ ಪ್ರಾರಂಭಿಸ್ತಾನೆ. ಆರಂಭದಲ್ಲಿ ಅವನಿಗೆ ಬಹಳ ಅದು ಹಿತ ಅನ್ಸುತ್ತೆ. ಆ ನಂತರ ಗೊತ್ತಾಗ್ತದೆ ಅದರ ಒಂದು ಕೆಟ್ಟ ದುಷ್ಪರಿಣಾಮಗಳು ಯಾವ ರೀತಿ ಇರ್ತದೆ ಅಂತೇಳಿ. ಅಷ್ಟೊತ್ತಿಗೆ ಅವನ ಒಂದು ಕಾಲ ಮುಗಿದೋಗಿರ್ತದೆ. ಯೋಚನೆ ಮಾಡ್ಲಿಕ್ಕೆ ಕೂಡ ಅವನಿಗೆ ಸಾಧ್ಯ ಇರೋದಿಲ್ಲ, ಅವನ ವಿವೇಚನೆ ಕೂಡ ಇರೋದಿಲ್ಲ. ರಮೇಶ್ ಬನ್ನಿ ಈ ಕಡೆ, ರಮೇಶ್ ಬನ್ನಿ, ಚಂದ್ರಕಲಾ ಈ ಕಡೆ, ನಮ್ಮ ಸಿಬ್ಬಂದಿಗಳೆಲ್ಲ ಬನ್ನಿ ಒಳಗಡೆ. ಯಾವ ದಾರಿಗಳು ಯಾವ ಬಾಗಿಲುಗಳು ಕೂಡ ಅವ್ರಿಗೆ ತೆರೆದಿರೋದಿಲ್ಲ. ಸೊ ಆ ಕಾರಣಕ್ಕಾಗಿ ಮಕ್ಕಳೇ, ಇವತ್ತು ನಾವು ನೀವೆಲ್ಲ ಜಾಗರೂಕರಾಗ್ಬೇಕು, ಜಾಗೃತಿ ಹೊಂದಬೇಕು, ಮಾದಕ ವಸ್ತುಗಳ ಸೇವನೆಯಿಂದ ದೂರ ಇರಬೇಕು. ನಾವಷ್ಟೇ ದೂರ ಇದ್ರೆ ಸಾಲದು, ನಮ್ಮ ಓರಗೆಯ ವಿದ್ಯಾರ್ಥಿಗಳು, ಸ್ನೇಹಿತರು, ಬಂಧುಗಳು, ಮಕ್ಕಳುಗಳಿಗೆ ಇದರ ಅರಿವು ಮೂಡಿಸ್ಬೇಕು. ನಾವು ಚೆನ್ನಾಗಿದ್ರೆ ನಮ್ಮ ಕುಟುಂಬ ಚೆನ್ನಾಗಿರುತ್ತೆ, ನಮ್ಮ ಕುಟುಂಬ ಚೆನ್ನಾಗಿದ್ರೆ ನಮ್ಮ ಊರು ಚೆನ್ನಾಗಿರುತ್ತೆ, ಊರು ಚೆನ್ನಾಗಿದ್ರೆ ದೇಶ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀವೆಲ್ಲ ಒಂದು ಸತ್ಪ್ರಜೆಗಳಾಗ್ಬೇಕು ಅಂದ್ರೆ, ಈ ದೇಶದ ಜವಾಬ್ದಾರಿಯುತ ನಾಗರಿಕರಾಗ್ಬೇಕು ಅಂತಂದ್ರೆ ಇಂತಹ ಒಂದು ಮಾದಕ ವಸ್ತುಗಳ ವಿರುದ್ಧ ನೀವು ತೊಡೆತಟ್ಟಿ ನಿಲ್ಲಬೇಕು, ಸಮಾಜವನ್ನು ಅದರಿಂದ ರಕ್ಷಿಸಬೇಕು. ಇವತ್ತು ಬಹುದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಯಾವ ಊರಲ್ಲಿ ನೋಡಿದ್ರು, ಯಾವ ಕೇರಿಗಳಲ್ಲಿ ನೋಡಿದ್ರು ಗಾಂಜಾ ಸಿಗ್ತಾ ಇದೆ. ಪೊಲೀಸರು ಎಷ್ಟು ಪ್ರಕರಣ ದಾಖಲಿಸಿದ್ರು ಕೂಡ ಅವುಗಳ ಒಂದು ಸಾಗಣೆ, ಕಳ್ಳ ಸಾಗಣೆ ನಡೀತಾ ಇದೆ. ಸೊ ನೀವು ಇದರಲ್ಲಿ ಏನು ಪಾತ್ರ ವಹಿಸಬಹುದು ಅಂದ್ರೆ, ಪೊಲೀಸರಿಗೆ ಮಾಹಿತಿ ನೀಡಬಹುದು. ಎಲ್ಲಾ ಬೀಟ್ ಗ್ರೂಪ್ ಗಳನ್ನ ಮಾಡಿದ್ದೇವೆ ನಾವು. ಅದ್ರಲ್ಲಿ ನಿಮ್ ತಂದೆಯವರು ಇರ್ಬೋದು, ನಿಮ್ ತಾಯಿ ಇರ್ಬೋದು, ನಿಮ್ಮ ಅಣ್ಣಂದ್ರು ಇರ್ಬೋದು, ನಿಮ್ಮ ಬಂಧು ಬಳಗದವ್ರು ಯಾರಾದ್ರೂ ಇರ್ಬೋದು. ನಾಗರಿಕ ಸಮಿತಿ ಸದಸ್ಯರಂತ ನಾವು ಕರಿತೀವಿ. ಅವರ ಮೂಲಕ ಅಥವಾ ನೇರವಾಗಿ ನೀವು ಪೊಲೀಸ್ ಇಲಾಖೆಯನ್ನ ಸಂಪರ್ಕಿಸಬಹುದು. ನಿಮ್ಮ ಏರಿಯಾದಲ್ಲಿ ಯಾರಾದ್ರೂ ಮಾದಕ ವಸ್ತುಗಳ ಸೇವನೆ ಮಾಡ್ತಿರೋರು, ಕನ್ಸ್ಯೂಮರ್ಸ್ ಅಂತ ಕರಿತೀವಿ ನಾವು, ಆ ಕನ್ಸ್ಯೂಮರ್ಸ್ ಬಗ್ಗೆ ಮಾಹಿತಿ ಇದ್ರೆ ಕೂಡ ನೀವು ತಿಳಿಸಬಹುದು. ಪೆಡ್ಲರ್ಸ್ ಅಂತ ಕರಿತೀವಿ, ಯಾರು ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾನೆ ಅವನನ್ನ ಪೆಡ್ಲರ್ಸ್ ಅಂತ ನಾವು ಕರಿತೀವಿ. ಅಂತವನ ಬಗ್ಗೆ ಕೂಡ ನೀವು ಮಾಹಿತಿ ಕೊಡಬಹುದು. ಸೋರ್ಸ್ ಅಂತ ಕರಿತೀವಿ, ಅಂದ್ರೆ ಆ ಗಿಡ ಎಲ್ಲಿ ಪ್ರಾರಂಭ ಆಯ್ತು, ಅದನ್ನ ಎಲ್ಲಿ ತಯಾರು ಮಾಡ್ತಾರೆ ಅನ್ನೋದನ್ನ ನೀವು ಮಾಹಿತಿ ಕೊಟ್ರೆ ಆ ಸೋರ್ಸ್ ಪರ್ಸನ್ಸ್ ಕೂಡ ನಾವು ದಸ್ತಗಿರಿ ಮಾಡ್ತೀವಿ. NDPS ಕಾಯ್ದೆ ನಿಮ್ಗೆಲ್ಲರಿಗೂ ಗೊತ್ತಿರ್ಲಿ, Narcotic Drugs and Psychotropic Substances Act ಅಂತ ನಮ್ಮ ಭಾರತದಲ್ಲಿ ಅದು ಜಾರಿಯಲ್ಲಿದೆ. ಅತಿ ಬಹಳ ಪವರ್ಫುಲ್ ಆಕ್ಟ್ ಅದು. ಬಹಳ ನಿರ್ದಯಿಯಾಗಿ ಒಂದು ಡ್ರಗ್ಸ್ ಅನ್ನ ಮಾರಾಟ ಮಾಡುವವರನ್ನಾಗ್ಲಿ, ಅದನ್ನ ತಯಾರು ಮಾಡೋರ್ನಾಗ್ಲಿ, ಅಥವಾ ಕನ್ಸ್ಯೂಮರ್ ಮಾಡೋರ ಬಗ್ಗೆ ಆಗ್ಲಿ, ಅದು ಬಹಳ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸುತ್ತೆ ಆ ಕಾಯ್ದೆ. ಶಿಕ್ಷೆ ಬಹಳ ಕಠಿಣವಾಗಿದೆ.
ಅಂತಹ ಒಂದು ಕಾಯ್ದೆಯ ಬಗ್ಗೆ ನಿಮ್ಗೆ ಎಲ್ಲರಿಗೂ ಇರಬೇಕು, NDPS act ಅಂತ. ಸೊ ಈ ದಿವಸ ನಾವು ಈ ಒಂದು ಮೆರವಣಿಗೆಯನ್ನ ಪ್ರಾರಂಭ ಮಾಡಿ ಮುಗಿದ ನಂತರ ಹಲವಾರು ಶಾಲಾ ಕಾಲೇಜುಗಳಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಸಿಬ್ಬಂದಿಗಳು ಬಂದು ನಿಮ್ಮೆಲ್ಲರನ್ನ ಉದ್ದೇಶಿಸಿ NDPS ಕಾಯ್ದೆ ಬಗ್ಗೆ PPT ಮೂಲಕ ಅರಿವು ಮೂಡಿಸ್ತಾರೆ. ಮಾನ್ಯ SP ಸಾಹೇಬರು ಈಗಾಗಲೇ ಆ PPT ಅನ್ನ ತಯಾರು ಮಾಡಿ ಇಡೀ ಜಿಲ್ಲೆಯ ಎಲ್ಲಾ ತಾಲೂಕಿನ ಪೊಲೀಸರಿಗೆ ಶೇರ್ ಮಾಡಿದ್ದಾರೆ. ನಾವು ಕೂಡ ನಮ್ಮ ಗೌರಿಬಿದನೂರಿನಲ್ಲಿರ್ತಕ್ಕಂಥ 250ಕ್ಕೂ ಹೆಚ್ಚು ಶಾಲೆಗಳ ಮುಖ್ಯ ಶಿಕ್ಷಕರಿಗೆ ನಾವು ಅದನ್ನ ಶೇರ್ ಮಾಡಿದ್ದೀವಿ. ಎಲ್ಲರಿಗೂ ಕೂಡ ಮನವಿ ಮಾಡಿದ್ದೇವೆ. ಇವತ್ತು ಎಲ್ಲ ಮಕ್ಕಳಿಗೆ ಈ ಒಂದು ಮಾದಕ ವಸ್ತು ಬಳಕೆ ವಿರೋಧಿ ದಿನಾಚರಣೆಯ ಅರಿವನ್ನ ಮೂಡಿಸಬೇಕು ಮತ್ತು ಒಂದು ಪ್ರತಿಜ್ಞೆ ಇದೆ, ಆ ಪ್ರತಿಜ್ಞೆಯನ್ನ ಎಲ್ಲ ಮಕ್ಕಳಿಂದ ಮಾಡಿಸ್ಬೇಕು ಹಾಗೆ ಅಂತೇಳಿ ನಾವು ನಿಮ್ಮ ಎಲ್ಲಾ ಶಿಕ್ಷಕರಿಗೆ ನಾವು ಮನವಿ ಮಾಡಿದ್ದೇವೆ. ಮಕ್ಕಳೇ, ಈ ದಿವಸದ ಒಂದು ಮಹತ್ವವನ್ನ ನಿಮಗೆ ನಾನು 2 ನಿಮಿಷದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದರ ಒಂದು ದುಷ್ಪರಿಣಾಮ ಕೇವಲ ದೇಹದ ಅಥವಾ ಮಾನಸಿಕ ಸ್ಥಿತಿಯ ಮೇಲೆ ಆಗೋದಿಲ್ಲ, ನಮ್ಮ ಸಮಾಜದ ಮೇಲೆ ಆಗ್ತದೆ, ನಮ್ಮ ಸೌಹಾರ್ದತೆ ಮೇಲೆ ಆಗ್ತದೆ, ನಮ್ಮ ಆರ್ಥಿಕತೆ ಮೇಲೆ ಆಗ್ತದೆ. ಯಾವ್ದಾದ್ರೂ ಒಂದು ದೇಶವನ್ನ ಹಾಳು ಮಾಡಬೇಕು ಅಂದ್ರೆ ಡ್ರಗ್ಸ್ ಸಪ್ಲೈ ಮಾಡಿದ್ರೆ ಸಾಕು, ಆ ದೇಶದ ಆರ್ಥಿಕತೆ ಹಾಳಾಗ್ಬಿಡುತ್ತೆ, ಆ ದೇಶದ ಸಾಮಾಜಿಕ ಮತ್ತು ಸ್ವಾಸ್ಥ್ಯ ಹಾಳಾಗುತ್ತೆ. ಸೊ ಈ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೆ ನಾನು ಮನವಿ ಮಾಡುವುದೇನೆಂದ್ರೆ, ಗೌರಿಬಿದನೂರು ತಾಲೂಕಿನ 3 ಪೊಲೀಸ್ ಠಾಣೆಗಳಲ್ಲಿ ಎಲ್ಲ ನಿಮ್ಮ ಪೊಲೀಸ್ ಸಿಬ್ಬಂದಿಗಳಿದ್ದಾರೆ, ನಿಮ್ಮ ಬೀಟ್ ನಾಗರಿಕ ಸಮಿತಿ ಸದಸ್ಯರಿದ್ದಾರೆ, ಅವರಿಗೆ ನೀವು ಮಾಹಿತಿಯನ್ನು ಕೊಡಬೇಕು. ಈಗ 4 ದಿವಸದ ಹಿಂದೆ ಇಬ್ಬರು ಕನ್ಸ್ಯೂಮರ್ಸ್ ಮೇಲೆ ನಾವು ಕೇಸನ್ನು ದಾಖಲು ಮಾಡಿದ್ದೇವೆ. ಅವರಿಬ್ಬರು ಕೂಡ ಅವರ ಮನೆಯಲ್ಲಿ ಯಾರಿಗೂ ಕೂಡ ಕ್ರಿಮಿನಲ್ ಮೊಕದ್ದಮೆ, ಕ್ರಿಮಿನಲ್ ಹಿನ್ನೆಲೆ ಇಲ್ಲ. ಈ ಮಕ್ಕಳು ಗಾಂಜಾ ಸೇವನೆಯನ್ನ ಕಲಿತು ಪೊಲೀಸರ ಅತಿಥಿಯಾಗಿದ್ದಾರೆ. ಅವರ ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಪಾಸಿಟಿವ್ ರಿಪೋರ್ಟ್ ಬಂದಿದೆ. ಅವರ ಮೇಲೆ ನಾವು NDPS ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಿದ್ದೇವೆ. ಅವರು ಮುಂದೆ ಯಾವುದೇ ಸರ್ಕಾರಿ ಹುದ್ದೆಗಳಲ್ಲಾಗಲಿ, ಖಾಸಗಿ ಹುದ್ದೆಗಳಾಗಲಿ, ಸಾರ್ವಜನಿಕ ಹುದ್ದೆಗಳಲ್ಲಾಗಲಿ, ಅರೆ ಸರ್ಕಾರಿ ಹುದ್ದೆಗಳಲ್ಲಾಗಲಿ, ಪಾಸ್ಪೋರ್ಟ್ ಸೇವೆಯಾಗಲಿ, ವೀಸಾ ಆಗಲಿ ಅವ್ರಿಗೆ ಸಿಗೋದಿಲ್ಲ. ಯಾವುದೇ ಒಂದು ಜಾಬ್ ಸಿಗ್ಬೇಕು ಅಂದ್ರೆ ವೆರಿಫಿಕೇಶನ್ ಆಗಬೇಕು, ಜಾಬ್ ವೆರಿಫಿಕೇಶನ್ ಸರ್ಟಿಫಿಕೇಟ್ ಬೇಕು. ಅಂತಹ ಕ್ರಿಮಿನಲ್ ಹಿನ್ನೆಲೆ ಇರ್ತಕ್ಕಂತಹ ಯುವಕರಿಗೆ ಜಾಬ್ ವೆರಿಫಿಕೇಶನ್ ಸರ್ಟಿಫಿಕೇಟ್, ನಿರಪೇಕ್ಷಣಾ ಪ್ರಮಾಣ ಪತ್ರ ಸಿಗೋದಿಲ್ಲ. ಅಂದ್ರೆ ಅವ್ರಿಗೆ ನಾವು ಯಾವುದೇ ಇವರು ಜಾಬ್ಗೆ ಹೋಗ್ಲಿಕ್ಕೆ ಅನರ್ಹರು ಅಂತೇಳಿ ನಾವು ವರದಿಯನ್ನ ಕೊಡ್ತೇವೆ. ಸೊ ಇದೆಲ್ಲ ಒಬ್ಬ ವ್ಯಕ್ತಿಯ ಮೇಲೆ, ಒಬ್ಬ ಯುವಕನ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ.